ನಮಸ್ಕಾರ ಎಲ್ರಿಗೂ ಸ್ನೇಹಿತರೆ, ನಾಳೆ ಭಾದ್ರಪದ ಮಾಸದ ಚತುರ್ಥಿ, ವಿನಾಯಕ ಚತುರ್ಥಿಯನ್ನು ನಾವು ನಾಳೆ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಇಷ್ಟೊತ್ತವರೆಗೂ ವಿಡಿಯೋಗೆ ವೇಟ್ ಮಾಡ್ತಿದ್ರಿ ಅಂತ ಹೇಳಿ ನಾನು ಭಾವಿಸ್ತೀನಿ. ದಯಮಾಡಿ, ನನಗೆ ತುಂಬ ಸಮಯದ ಅಭಾವ ಇರೋದ್ರಿಂದ ವಿಡಿಯೋಗಳು ಮಾಡಲಿಕ್ಕಾಗ್ತಾ ಇಲ್ಲ. ನನ್ನ ಕೈಯಲ್ಲಿ ಯಾವುದೇ ವಿಚಾರವನ್ನು ತಿಳ್ಕೊಳ್ಳದೆ ವಿಡಿಯೋ ಮಾಡೋದಕ್ಕೂ ಕೂಡ ಕಷ್ಟ ಆಗುತ್ತಲ್ವ, ಹಾಗಾಗಿ ನಾನು ವಿಡಿಯೋಗಳನ್ನ ಕೂಡ ಮಾಡ್ತಾ ಇಲ್ಲ. ಆದರೆ ನಾಳೆ ವಿಶೇಷವಾಗಿ ಗಣೇಶ ಚತುರ್ಥಿ ಇರುವಂಥ ಕಾರಣ ನಿಮಗೆ ವಿಡಿಯೋ ಹಾಕಲೇಬೇಕು ಅಂತ ಹೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಯಾವ ರೀತಿ ನಾಳೆ ಗಣೇಶನನ್ನು ಮನೆಗೆ ಕರ್ಕೊಂಡು ಬರಬೇಕು, ಸರಳವಾಗಿ ಯಾವ ರೀತಿ ನೀವು ಆಚರಣೆಯನ್ನು ಮಾಡ್ಕೊಳ್ಬಹುದು ಮನೆಯಲ್ಲಿ ಅಂತ ಹೇಳಿ ವಿಶೇಷವಾಗಿ ಈ ಒಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸರಳ ಆಚರಣೆಯನ್ನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾಳೆ ಯಾವ ಸಮಯದಲ್ಲಿ ನೀವು ಗಣಪತಿಯನ್ನು ಪೂಜೆಯನ್ನು ಮಾಡಬಹುದು ಅಂತ ಹೇಳೋದಾದರೆ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದ ಪೂಜೆಯನ್ನು ಮಾಡುವಂಥವರು ಮಾಡಬಹುದು. ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆಯ ಸಮಯದಲ್ಲಿ ಈ ಒಂದು ಪೂಜೆಯನ್ನು ಮಾಡಿಕೊಳ್ಬಹುದು. ಅದಾದ ಮೇಲೆ ಇನ್ನೊಂದು ಸಮಯ ಏಳು ಗಂಟೆ ನಲವತ್ತು ನಿಮಿಷದಿಂದ ಒಂಬತ್ತು ಗಂಟೆಯವರೆಗೂ ಕೂಡ ಈ ಒಂದು ಸಮಯ ನೀವು ಗಣಪತಿ ಪೂಜೆಯನ್ನು ಮಾಡಿಕೊಳ್ಬಹುದು. ಈ ಎರಡು ಸಮಯದಲ್ಲಿ ಕೂಡ ನೀವು ಮಾಡಿಕೊಳ್ಬಹುದು. ನಿಮ್ಮ ಅನುಕೂಲವನ್ನು ನೋಡಿಕೊಂಡು ಗಣಪತಿ ಪೂಜೆಯನ್ನು ಮಾಡಿಕೊಳ್ಳ್ರಿ. ಮೊದಲನೇದಾಗಿ ಹೇಗೆ ನಾವು ಗಣಪತಿಯನ್ನು ತರಬೇಕು, ತರುವಾಗ ಏನೆಲ್ಲ ನಾವು ಗಮನಿಸಬೇಕು ಎಲ್ಲವನ್ನ ಕೂಡ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಮೊದಲನೇದಾಗಿ ಗಣಪತಿಯನ್ನು ಕೂರಿಸಲಿಕ್ಕೆ ಒಂದು ಮಣೆಯನ್ನು, ಆಸನವನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಎರಡು ದೀಪಗಳು, ಬಾಳೆ ಕಂಬ ಎಲ್ಲವನ್ನ ಜೋಡಿಸಿ ಮೊದಲೇ ಇಟ್ಕೊಂಡಿರಿ. ಹಣ್ಣುಗಳು, ಐದು ಥರದ ಹಣ್ಣು, ವಿಧವಾದಂಥ ಹೂಗಳು, ಗರಿಕೆ, ಪತ್ರೆ ಎಲ್ಲವನ್ನ ಸಿದ್ಧವಾಗಿಟ್ಕೊಳ್ಳಿ. ಗೆಜ್ಜೆ ವಸ್ತ್ರ, ಅರಿಶಿಣ, ಕುಂಕುಮ, ಗಂಧ ಎಲ್ಲವನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡು ಗಣಪತಿಯನ್ನ ತರಲಿಕ್ಕೆ ನೀವೇನು ಮ ಏನಂತಾರೆ, ಮೃತ್ತಿಕಾ ಗಣಪತಿಯನ್ನು ತರ್ತೀವಲ್ವ ನಾವು ಹೊರಗಡೆಯಿಂದ, ಆ ಒಂದು ತರುವಂಥ ಒಂದು ತಟ್ಟೆಗೆ, ಅಥವಾ ನೀವು ಪುಟ್ಟದಾದಂತಹ ಗಣಪತಿಯನ್ನು ತರ್ತೀರಿ ಅಂದರೆ ಒಂದು ತಟ್ಟೆಯಲ್ಲಿ ಗಣಪತಿಯನ್ನು ತರುವಂಥದ್ದು, ಅಥವಾ ತಟ್ಟೆ ಇಲ್ಲ ತುಂಬ ದೊಡ್ಡ ಗಣಪತಿಯನ್ನು ತರ್ತೀವಿ ಅಂದರೆ ಒಂದು ಮಣೆ, ಈ ರೀತಿಯಾಗಿ ನೀವು ತಗೊಂಡು ಹೋಗಿ ಗಣಪತಿಯನ್ನು ತಗೊಂಡು ಬರಬೇಕು. ಹೇಗೆ ನಾವು ಒಂದು ತಟ್ಟೆಯನ್ನು ಸರಿ ರೆಡಿ ಮಾಡ್ಕೊಳ್ಬೇಕು ಗಣಪತಿಯನ್ನು ತರೋದಕ್ಕೆ ಅಂತ ಹೇಳಿದ್ರೆ, ತಟ್ಟೆಯ ಒಳಗಡೆ ಅಕ್ಷತೆಯನ್ನು ಹಾಕಿ ಸಿದ್ಧ ಮಾಡ್ಕೊಳ್ಬೇಕು. ಅಕ್ಷತೆಯನ್ನು ಹಾಕಿ ತಗೊಂಡು ಹೋಗಬೇಕು. ಕೆಲವರ ಪದ್ಧತಿಯಲ್ಲಿ ಅಕ್ಕಿಯನ್ನು ಹಾಕೊಂಡು ತೊಗೊಂಡು ಹೋಗ್ತಾರೆ, ಆ ರೀತಿಯೂ ಕೂಡ ತೊಗೊಂಡು ಬರಬಹುದು. ನಿಮ್ಮ ಮನೆಯಲ್ಲಿ ಯಾವ ರೀತಿಯ ಒಂದು ಪದ್ಧತಿಯನ್ನು ನೀವು ಆಚರಣೆ ಮಾಡ್ಕೊಂಡು ಬಂದಿರ್ತೀರಿ ಆ ರೀತಿಯಾಗಿ ನೀವು ಆಚರಣೆಯನ್ನು ಮಾಡ್ಕೊಂಡು ಬನ್ನಿ, ಸರಿನಾ? ಹೊಸದಾಗಿ ಯಾರಾದರೂ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ತಟ್ಟೆಯಲ್ಲಿ ಅಕ್ಷತೆಯನ್ನು ಹಾಕೊಂಡು ತೊಗೊಂಡೋಗಿ ತೊಗೊಂಡು ಬರಬೇಕು ಗಣಪತಿಯನ್ನು. ಜೊತೆಗೆ ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ಯಾರು ಗಣಪತಿಯನ್ನು ತರ್ತಾರೆ ಅವರು ಪಾದರಕ್ಷೆಗಳನ್ನು ಹಾಕೊಂಡು ಹೋಗಬಾರ್ದು. ಯಾವಾಗಲೂ ನಿಮ್ಮ ಮನೆಯಲ್ಲಿ ಗಂಡ್ಮಕ್ಳು ಯಾರಿರ್ತಾರಲ್ವ ಅವರೇ ಗಣಪತಿಯನ್ನು ತರುವಂಥದ್ದು ತುಂಬ ಶ್ರೇಷ್ಠ. ಹೆಣ್ಮಕ್ಳು ಗಣಪತಿಯನ್ನು ತರಬಾರ್ದು, ಗಂಡ್ ಗಂಡ್ಮಕ್ಳೇ ಗಣಪತಿ ತರಬೇಕು. ಗೌರಿಯನ್ನು ಬೇಕಾದರೆ ಹೆಣ್ಮಕ್ಳು ತೊಗೊಂಡು ಬರಬಹುದು, ಇಲ್ಲ ಗೌರಿ ಗಣಪತಿ ಎರಡನ್ನೂ ಕೂಡ ಗಂಡು ಮಕ್ಕಳೇ ತೊಗೊಂಡು ಬರಬಹುದು. ಆ ಗಂಡು ಮಕ್ಕಳು ನಾಳೆ ವಿಶೇಷವಾಗಿ ಒಂದು ಮಡಿಯನ್ನು ಉಟ್ಕೊಂಡು ಹೋಗಿ ಗಣಪತಿಯನ್ನು ತಗೊಂಡು ಬರಬೇಕು. ನೋಡಿ ಸರಿಯಾಗಿ ಯಾವುದೇ ರೀತಿ ಭಿನ್ನ ಇಲ್ಲದೆ ಇರೋ ಹಾಗೆ ಗಣಪತಿಯನ್ನು ತೆಗೆದುಕೊಂಡು ಬರಬೇಕು. ಮತ್ತು ನಿಮ್ಮ ಮನೆಯ ಸಂಪ್ರದಾಯದ ಪ್ರಕಾರ ನೀವು ಬಲಸೊಂಡಿಲು ಎಡಸೊಂಡಿಲು ಈ ರೀತಿಯಾಗಿ ನೋಡಿ ಗಣಪತಿಯನ್ನು ತಗೊಂಡು ಬನ್ನಿ. ಆದರೆ ಸರಿಯಾಗಿ ನೋಡಿ ತಗೊಂಡು ಬನ್ನಿ. ಗಣಪತಿಯ ವಿಗ್ರಹದಲ್ಲಿ ಯಾವುದೇ ಭಿನ್ನ ಇರಬಾರ್ದು. ಮತ್ತು ಆ ಒಂದು ಕಳೆ ಅನ್ನುವಂಥದ್ದು ಗಣಪತಿಯ ವಿಗ್ರಹದಲ್ಲಿ ಇರಬೇಕು. ಒಂದು ಮಂದಹಾಸ ಇರುವಂತಹ ಒಂದು ಗಣಪತಿಯ ವಿಗ್ರಹವನ್ನು ನೋಡಿ ತಗೊಂಡು ಬನ್ನಿ. ಜೊತೆಗೆ ತಗೊಂಡು ಬರುವಾಗ ಘಂಟಾನಾದವನ್ನು ಮಾಡಿಕೊಂಡು ತಗೊಂಡು ಬರಬೇಕು. ಘಂಟಾನಾದವನ್ನು ಮಾಡಿಕೊಂಡು ಅಥವಾ ಏನಾದರೂ ಮಂತ್ರಗಳನ್ನು ಹಾಡುಗಳನ್ನು ಹೇಳ್ಕೊಂಡು ತರುವಂಥವ್ರು ತರಬಹುದು, ಇಲ್ಲ ಘಂಟಾನಾದವನ್ನು ಮಾಡಿಕೊಂಡು ಗಣಪತಿಯನ್ನು ತಗೊಂಡು ಬರಬೇಕು. ತಗೊಂಡು ಬಂದಾಗ ನಾವು ಮನೆ ಒಳಗಡೆ ಹಾಗೆ ಬರಬಾರ್ದು. ಮನೆಯ ಬಾಗಿಲಲ್ಲಿದ್ದು ಯಾರು ಗಣಪತಿಯನ್ನು ಇಟ್ಕೊಂಡಿರ್ತಾರಲ್ವ ಗಂಡು ಮಕ್ಕಳು, ಅವರಿಗೆ ಪಾದವನ್ನು ತೊಳೆದು ನೀಟಾಗಿ ಆ ಒಂದು ಗಣಪತಿಗೆ ಕದಲಾರತಿಯನ್ನು ಮಾಡಿ ಒಳಗಡೆ ಕರ್ಕೊಳ್ಬೇಕು ಗಣಪತಿಯನ್ನು, ಸರಿನಾ? ಗಣಪತಿಯ ಬೆನ್ನಿನ ಭಾಗ ನಿಮಗೆ ಸಾಗೋ ಹಾಗೆ, ಅಂದರೆ ನಾವು ಹೇಗೆ ಮನೆ ಒಳಗಡೆ ನಡ್ಕೊಂಡು ಬರ್ತೀವಲ್ವ ಅದೇ ರೀತಿಯಲ್ಲಿ ಗಣಪತಿಯನ್ನು ತೊಗೊಂಡು ಬರಬೇಕು. ಗಣಪತಿಯನ್ನು ಉಲ್ಟಾ ತರಬಾರ್ದು, ಅಂದರೆ ಮುಖ ನಮ್ಮನ್ನು ನೋಡೋ ಥರ ತರಬಾರ್ದು. ಮನೆ ಒಳಗಡೆ ಗಣಪತಿ ಬರೋ ಥರ ನೀವು ನೋಡಿಕೊಂಡು ತೊಗೊಂಡು ಬರಬೇಕು. ಈ ರೀತಿಯಾಗಿ ಗಣಪತಿಯನ್ನು ತಂದ ಮೇಲೆ ಆ ಗಣಪತಿಯನ್ನು ಎಲ್ಲಂದ್ರಲ್ಲಿ ಇಡಬಾರ್ದು. ನಿಮ್ಮ ಮನೇಲಿ ದೇವ್ರ ಮನೆ ಇದೆ ಅಂತ ಹೇಳಿದ್ರೆ ದೇವ್ರ ಮನೆಯಲ್ಲಿ ಇಟ್ಕೊಳ್ಳಿ. ತಂದ ತಕ್ಷಣ <clears throat> ನೀವು ಆ ಒಂದು ಗಣಪತಿಯನ್ನು ನೀವೇನು ಪೀಠ ರೆಡಿ ಮಾಡಿರ್ತೀರಲ್ಲ ಅಲ್ಲಿ ಇಡಬಾರ್ದು, ಸೈಡಲ್ಲಿ ಇಟ್ಕೊಳ್ಳಿ, ಸರಿನಾ? ದೇವ್ರ ಮನೆಯಲ್ಲಿ ಅಥವಾ ನೀವೆಲ್ಲಿ ಗಣಪತಿಯನ್ನು ಕೂರಿಸ್ಬೇಕು ಅಂದ್ಕೊಂಡಿರ್ತೀರಿ ಅಲ್ಲಿ ಪಕ್ಕದಲ್ಲೇ ಇಟ್ಕೊಳ್ಳಿ. ಯಾವ ಭಾಗಕ್ಕೆ ಕೂರಿಸೋದು ತುಂಬ ಒಳ್ಳೆಯದು ಅಂದರೆ ಗಣಪತಿಯನ್ನು ಉತ್ತರ ದಿಕ್ಕು ಪೂರ್ವ ದಿಕ್ಕಿಗೆ ಕೂರಿಸುವಂಥದ್ದು ತುಂಬ ಒಳ್ಳೆಯದು. ಉತ್ತರಕ್ಕೆ ಕೂರಿಸಿದ್ರೆ ನೀವು ಗಣಪತಿಯ ಬಲಭಾಗದಲ್ಲಿ ನಿಂತುಕೊಂಡು ಪೂಜೆಯನ್ನು ಮಾಡಬೇಕು. ಅಂದರೆ ಪೂರ್ವಕ್ಕೆ ಮುಖ ಮಾಡ್ಕೊಂಡು ನಿಂತ್ಕೊಂಡು ಪೂಜೆಯನ್ನು ಮಾಡಬಹುದು. ಈ ರೀತಿಯಾಗಿ ಉತ್ತರ ಅಥವಾ ಪೂರ್ವಕ್ಕೆ ನೀವು ಮುಖವನ್ನು ಮಾಡಿ ಗಣಪತಿಯ ಒಂದು ವಿಗ್ರಹವನ್ನು ಕೂರಿಸ್ಬೇಕಾಗತ್ತೆ. ಇನ್ನು ಗಣಪತಿಯನ್ನು ವಿಗ್ರಹವನ್ನು ಕೂರಿಸ್ಲಿಕ್ಕೆ ಏನು ಮಣೆಯನ್ನು ಹಾಕಿರ್ತೀರಿ ಅಲ್ಲಿ ನೀವು ರಂಗವಲ್ಲಿ, ಅಷ್ಟದಳ ಪದ್ಮ, ಶಂಕು ಚಕ್ರ, ಗಣಪತಿಯ ರಂಗೋಲಿ ಎಲ್ಲ ಹಾಕಿ ನೀವು ಆ ಒಂದು ಮಣೆಯನ್ನು ಸಿದ್ಧ ಮಾಡಿಟ್ಕೊಂಡಿರ್ತೀರಲ್ವ, ಆ ಮಣೆಯ ಮೇಲೆ ಗಣಪತಿಯನ್ನು <clears throat> ಕೂರಿಸ್ಬೇಕು. ಆ ಕೂರಿಸಿರುವಂತಹ ಗಣಪತಿಗೆ ವಿಶೇಷವಾಗಿ ಆವಾಹನವನ್ನು ಮಾಡ್ ಮಾಡಬೇಕು. ಅಂದರೆ ನಾನು ಸ್ತೋತ್ರವನ್ನು ಹೇಳ್ತೀನಿ. ಆ ಒಂದು ಸ್ತೋತ್ರವನ್ನು ಹೇಳಿದ ಮೇಲೆ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಇಟ್ಕೊಂಡು ನಿವೇದನೆಯನ್ನು ಮಾಡಿ ಆವಾಹನೆಯನ್ನು ಮಾಡಿ ಇಡಬೇಕು ಗಣಪತಿಯನ್ನು ಅಂತ ಹೇಳಿ. ಸೊ ಈ ರೀತಿಯಾಗಿ ಗಣಪತಿಯನ್ನು ತರುವಾಗ ತುಂಬ ಜಾಗ್ರತೆಯಿಂದ ತೊಗೊಂಡು ಬರಬೇಕು. ಯಾಕಂದರೆ ನಿಮಗೆ ಗಣಪತಿಯನ್ನು ತರುವಾಗ ಭಿನ್ನಗಳಾಯಿತು ಅಂತ ಹೇಳಿದ್ರೆ ಬಹಳ ಕಷ್ಟವನ್ನು ನೀವು ಅನುಭವಿಸಬೇಕಾಗತ್ತೆ. ಹಾಗಾಗಿ ತುಂಬ ಸೌಮ್ಯವಾಗಿ ಯಾವುದೇ ಅರ್ಜೆಂಟ್ ಮಾಡದೆ ಸ್ವಲ್ಪ ಸಮಯ ಇದ್ದಾಗೇ ಹೋಗಿ ತೊಗೊಂಡು ಬನ್ನಿ. ತುಂಬ ಅರ್ಜೆಂಟ್ ಅರ್ಜೆಂಟ್ ಮಾಡಿನೂ ಕೂಡ ಗಣಪತಿಯನ್ನು ತೊಗೊಂಡು ಬರಬೇಡಿ. ಆ ರೀತಿಯಾಗಿ ಮಾಡಿದಾಗ ನಾವು ಈ ರೀತಿಯಾಗಿ ಭಿನ್ನಗಳು ಆಗುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ.
ಈಗ ನೀವೇನೋ ಮಣೆಯನ್ನು ಇಟ್ಟಿರ್ತೀರಿ, ಆ ಮಣೆಗೆ ನೀಟಾಗಿ ರಂಗವಲ್ಲಿ ಹಾಕಿರ್ತೀರಲ್ವ, ಅಲ್ಲಿ ಅಕ್ಷತೆಯನ್ನು ಹಾಕಿ ಆ ಮಣೆಗೆ ಪೂಜೆಯನ್ನು ಮಾಡಿ ನೀವು ಆ ಜಾಗದಲ್ಲಿ ಗಣಪತಿಯನ್ನು ಕೂರಿಸಬೇಕು. ಧ್ಯಾನ ಶ್ಲೋಕ: ಏಕದಂತಂ ಶೂರ್ಪಕರ್ಣಂ ಗಜವಕ್ತ್ರಂ ಚತುರ್ಭುಜಂ ಪಾಶಾಂಕುಶಧರಂ ದೇವಂ ಧ್ಯಾಯೇತ್ ಸಿದ್ಧಿವಿನಾಯಕಂ ಧ್ಯಾಯೇತ್ ಗಜಾನನಂ ದೇವಂ ತಪ್ತಕಾಂಚನ ಸನ್ನಿಭಂ ಚತುರ್ಭುಜಂ ಮಹಾಕಾಯಂ ಸರ್ವಾಭರಣಭೂಷಿತಂ ಉತ್ತಮಂ ಗಣನಾಥಸ್ಯ ವ್ರತಂ ಸಂಪತ್ಕರಂ ಶುಭಂ ಭಕ್ತಾಭೀಷ್ಟಪ್ರದಂ ತಸ್ಮಾತ್ ಧ್ಯಾಯೇತ್ತಂ ವಿಘ್ನನಾಯಕಂ. ಶ್ರೀವರಸಿದ್ಧಿವಿನಾಯಕ ಸ್ವಾಮಿನೇ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ ಅಂಥೇಳಿ ಧ್ಯಾನ ಶ್ಲೋಕವನ್ನು ಹೇಳ್ಕೊಳ್ಬೇಕು. ತದನಂತರ ಗಣಪತಿಯನ್ನು ಆವಾಹನೆಯನ್ನು ಮಾಡ್ಕೊಳ್ಬೇಕು. ಹೂವಿನಿಂದ ಪೂಜೆಯನ್ನು ಮಾಡ್ತಾ ಆವಾಹನೆಯನ್ನು ಮಾಡ್ಕೊಳ್ಬೇಕು. ಆಗಚ್ಚ ವಿಘ್ನರಾಜೇಂದ್ರ ಸ್ಥಾನೇ ಚಾತ್ರ ಸ್ಥಿರೋ ಭವ ಅನಾಥನಾಥ ಸರ್ವಜ್ಞ ಗೌರಿ ಗರ್ಭ ಸಮುದ್ಭವ ಸಿಂಧೂರಾರುಣವರ್ಣಾಭಂ ಕುಂಕುಮಾಂಕಿತಮಾಲಿನಂ ಸರ್ವವಿಘ್ನಕ್ಷಯಕರಂ ಸಿದ್ಧಿದಂ ಸರ್ವಕಾಮದಂ. ಶ್ರೀವರಸಿದ್ಧಿವಿನಾಯಕ ಸ್ವಾಮಿನೇ ನಮಃ. ಆವಾಹಯಾಮಿ ಪೂಜಯಾಮಿ ಅಂಥೇಳಿ ಆವಾಹನೆಯನ್ನು ಮಾಡ್ಕೊಳ್ಬೇಕು. ಆವಾಹನೆಯನ್ನು ಮಾಡ್ಕೊಂಡ್ಮೇಲೆ ತದನಂತರ ಆಸನವನ್ನು ಸಮರ್ಪಣೆ ಮಾಡಬೇಕು. ಸುವರ್ಣರತ್ನಖಚಿತಂ ದಿವ್ಯಾಸ್ಥರಣ ಸಂಯುತಂ ಸ್ವರ್ಣಸಿಂಹಾಸನಂ ಜಾರು ಗೃಹಾಣ ಸುರಪೂಜಿತ ಶ್ರೀವರಸಿದ್ಧಿವಿನಾಯಕ ಸ್ವಾಮಿನೇ ನಮಃ. ಸುವರ್ಣರತ್ನ ಸಿಂಹಾಸನಂ ಸಮರ್ಪಯಾಮಿ ಅಂಥೇಳಿ ಅಕ್ಷತೆಯನ್ನು ಹಾಕಿ ಸಿಂಹಾಸನವನ್ನು ಸಮರ್ಪಣೆಯನ್ನು ಮಾಡಬೇಕು. ಈಗ ಪಾದ್ಯವನ್ನು ಕೊಡಬೇಕು. ಅಂದರೆ ಉದ್ಧರಣೆಯನ್ನು ನೀರನ್ನು ಇಟ್ಕೊಳ್ಬೇಕು, ಒಂದು ತಟ್ಟೆಯನ್ನು ಇಟ್ಕೊಳ್ಬೇಕು. ನಾನು ಈ ಒಂದು ಶ್ಲೋಕವನ್ನು ಹೇಳ್ತೀನಿ. ಪಾದ್ಯೋಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿದಾಗ ಆ ಉದ್ಧರಣೆಯ ನೀರನ್ನು ಗಣಪತಿಗೆ ತೋರಿಸಿ ಆ ಒಂದು ತಟ್ಟೆಯಲ್ಲಿ ಬಿಡಬೇಕು. ಎರಡು ಬಾರಿ ಬಿಡಬೇಕು, ಸರಿನಾ? ಪಾದ್ಯಂ ಗೃಹಾಣ ದೇವೇಶ ಸರ್ವಕ್ಷೇಮ ಸಮರ್ಥಭೋ ಭಕ್ತ್ಯಾ ಸಮರ್ಪಿತಂ ದೇವ ಲೋಕನಾಥ ನಮೋಸ್ತುತೆ. ಸರ್ವತೀರ್ಥ ಸಮುದ್ಭೂತಂ ಪಾದ್ಯಂ ಗಂಧಾಭಿ ಗಂಧಾಧಿಭಿರ್ಯುತಂ ವಿಘ್ನರಾಜ ಗೃಹಾಣೇದಂ ಭಗವನ್ ಭಕ್ತವತ್ಸಲ. ಶ್ರೀವರಸಿದ್ಧಿವಿನಾಯಕ ಸ್ವಾಮಿನೇ ನಮಃ. ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಈ ರೀತಿ ಉದ್ಧರಣೆಯಲ್ಲಿ ಎರಡು ಬಾರಿ ನೀರನ್ನು ತೋರಿಸಿ ಆ ಒಂದು ತಟ್ಟೆಗೆ ಬಿಟ್ಕೊಳ್ಬೇಕು, ಸರಿನಾ? ನೆಕ್ಸ್ಟು ಅರ್ಘ್ಯವನ್ನು ಕೊಡಬೇಕು. ನಮಸ್ತೆ ದೇವದೇವೇಶ ನಮಸ್ತೆ ಧರಣೀಧರ ನಮಸ್ತೆ ಜಗದಾಧಾರ ಅರ್ಘ್ಯಂ ಚ ಪ್ರತಿಗೃಹ್ಯತಾಂ ಅರ್ಘ್ಯಂ ಚ ಫಲಂ ಸಂಯುಕ್ತಂ ಗಂಧಪುಷ್ಪಾಕ್ಷತೈರ್ಯುತಂ ಗಣಾಧ್ಯಕ್ಷ ನಮಸ್ತೇಸ್ತು ಗೃಹಾಣ ಕರುಣಾನಿಧೇ. ಶ್ರೀವರಸಿದ್ಧಿವಿನಾಯಕ ಸ್ವಾಮಿನೇ ನಮಃ. ಹಸ್ತಯೋ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಇದನ್ನು ಕೂಡ ಈಗ ನಾನು ಹಸ್ತಯೋ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿದ್ನಲ್ಲ, ಈಗ ಎರಡು ಬಾರಿ ಗಣಪತಿಗೆ ನೀರನ್ನು ತೋರಿಸಿ ಆ ಒಂದು ಅರ್ಘ್ಯ ಪಾತ್ರೆಗೆ ಬಿಟ್ಕೊಳ್ಬೇಕು. ತದನಂತರ ಆಚಮನೀಯಂ ಆಚಮನೆಯನ್ನು ಮಾಡಬೇಕು. ಕರ್ಪೂರವಾಸತಂ ತೋಯಂ ಮಂದಾಕಿನ್ಯಾ ಸಮಾಹೃತಂ ಆಚಮ್ಯತಾಂ ಗಣಾಧೀಶ ಮಯಾ ದತ್ತಂ ಹಿ ಭಕ್ತಿತಃ ವಿನಾಯಕ ನಮಸ್ತುಭ್ಯಂ ತ್ರಿದಶೈರಭಿವಂದಿತ ಗಂಗೋದಕೇನ ದೇವೇಶ ಶೀಘ್ರಮಾಚಮಚ ಶೀಘ್ರಮಾಚಮನಂ ಕುರು. ಶ್ರೀ ವರಸಿದ್ಧಿವಿನಾಯಕ ಸ್ವಾಮಿನೇ ನಮಃ. ಮುಖಾರವಿಂಧೇ ಆಚಮನೀಯಂ ಸಮರ್ಪಯಾಮಿ. ಈಗ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿದ್ನಲ್ವ, ಅವಾಗ ಮತ್ತೆ ನೀವು ಎರಡು ಉದ್ಧರಣೆಯಲ್ಲಿ ನೀರನ್ನು ತಗೊಂಡು ಆಚಮನ ಪಾತ್ರೆಗೆ ಬಿಟ್ಕೊಳ್ಬೇಕು. ಇದೆಲ್ಲ ಆದಮೇಲೆ ವಿಶೇಷವಾಗಿ ಇನ್ನು ವಿಶೇಷವಾಗಿ ನೀವು ಮಾಡ್ಕೊಳ್ಬಹುದು. ಅಂದರೆ ಪಂಚಾಮೃತ ಸ್ನಾನವನ್ನು ನೀವು ಸಪ್ರೇಟ್ ಸಪ್ರೇಟಾಗಿ ಮಾಡ್ತೀರಾ ಅಂತ ಹೇಳಿದ್ರೆ, ಅಂದರೆ ಕ್ಷೀರ ಸ್ನಾನವನ್ನು, ದಧಿ ಸ್ನಾನವನ್ನು ಮಾಡ್ತೀರಾ, ಅಜ್ಯ ಸ್ನಾನವನ್ನು ಮಾಡ್ತೀರಾ, ಈ ರೀತಿ ಮಧು ಸ್ನಾನವನ್ನು ಮಾಡ್ತೀರಾ ಅಂದರೆ ವಿಶೇಷವಾಗಿ ಮಾಡ್ಕೊಳ್ಬಹುದು. ಇಲ್ಲಾಂದರೆ ಎಲ್ಲವನ್ನ ಮಿಕ್ಸ್ ಮಾಡಿ ಒಂದೇ ಬಾರಿ ನೀವು ಅಭಿಷೇಕವನ್ನು ಮಾಡಬಹುದು. ಸರಿನಾ? ಈ ರೀತಿಯಾಗಿ ಮಾಡಿಕೊಂಡು ಪಂಚಾಮೃತ ಅಭಿಷೇಕ. ಪಂಚಾಮೃತ ಅಭಿಷೇಕಕ್ಕೆ ನೀವು ನಮ್ಮ ಮೃತ್ತಿಕಾ ಮೂರ್ತಿಗೆ ಮಾಡ್ಲಿಕ್ಕೆ ಬರೋದಿಲ್ಲ. ನಿಮ್ಮ ಮನೆಯಲ್ಲಿ ಗಣಪತಿ ವಿಗ್ರಹ ಸಪರೇಟಾಗಿ ಇಟ್ಕೊಂಡಿದ್ದೀರಾ ನೀವು ಅಂತ ಹೇಳಿದ್ರೆ ಆ ಒಂದು ಗಣಪತಿಯ ವಿಗ್ರಹಕ್ಕೆ ನೀವು ಮಾಡ್ಕೊಳ್ಬಹುದು. ನೆಕ್ಸ್ಟು ಇದೆಲ್ಲ ಮಾಡ್ಕೊಂಡಾದ್ಮೇಲೆ ವಸ್ತ್ರವನ್ನು ಸಮರ್ಪಣೆಯನ್ನು ಮಾಡಬೇಕು. ವಸ್ತ್ರವನ್ನು ಸಮರ್ಪಣೆಯನ್ನು ಮಾಡುವಾಗ ವಸ್ತ್ರಂ ಗೃಹಾಣ ದೇವೇಶ ಪದ್ಮಪತ್ರಾಯತೆ ಕ್ಷಣ ನಾನಾ ರತ್ನ ವಿಚಿತ್ರಾಧ್ಯಂ ಸರ್ವಸೌಖ್ಯ ಪ್ರದೋ ಭವ ರಕ್ತವಸ್ತ್ರ ದ್ವಯಂ ದೇವ ದೇವತಾರ್ಹಂ ಸುಮಂಗಲಂ ಸರ್ವಪ್ರದಘ್ರಾಣೇದಂ ಲಂಬೋದರ ಹರಾತ್ಮಜ ಶ್ರೀವರಸಿದ್ಧಿವಿನಾಯಕ ಸ್ವಾಮಿನೇ ನಮಃ. ವಸ್ತ್ರಯುಗ್ಮಂ ಸಮರ್ಪಯಾಮಿ. ವಸ್ತ್ರ ಅಂತ ಹೇಳಿದ್ರೆ ಬಟ್ಟೆ ಅಂತ ಅಲ್ಲ, ಗೆಜ್ಜೆ ವಸ್ತ್ರವನ್ನು ಮಾಡಿ ಇಟ್ಕೊಂಡಿರ್ಬೇಕು. ಗೆಜ್ಜೆ ವಸ್ತ್ರವನ್ನು ಅರ್ಪಣೆಯನ್ನು ಮಾಡಬೇಕು. ಇಪ್ಪತ್ತೊಂದು ಗೆಜ್ಜೆಯ ಗೆಜ್ಜೆ ವಸ್ತ್ರವನ್ನು ಅರ್ಪಿಸಬೇಕು. ತೆಗೆದ ನಂತರ ನೀವೇನಾದರೂ ಉಪವೀತವನ್ನು ಹಾಕ್ತೀರಾ ಅಂತ ಹೇಳಿದ್ರೆ, ಅಂದರೆ ನಿಮ್ಮಲ್ಲಿ ಈ ಒಂದು ಯಜ್ಞೋಪವೀತವನ್ನು ಹಾಕ್ತೀರಿ ಅಂತ ಹೇಳಿದ್ರೆ ಹಾಕ್ಕೊಳ್ಬಹುದು. ನಿಮ್ಮ ಮನೇಲಿ ಯಾವ ರೀತಿಯ ಯಜ್ಞೋಪವೀತ ಯಜ್ಞೋಪವೀತವನ್ನು ಹಾಕುವಂಥ ಸಂಪ್ರದಾಯ ಇರುತ್ತೆ ಆ ರೀತಿಯಾಗಿ ನೀವು ಹಾಕ್ಕೊಳ್ಬಹುದು. ಸರಿನಾ? ಅದನ್ನು ಹಾಕ್ಕೊಂಡು ಆಭರಣಗಳನ್ನು ಹಾಕೋಬಹುದು, ಅಲಂಕಾರಗಳನ್ನು ಮಾಡ್ಕೊಳ್ಬಹುದು. ನಿಮಗೆ ಯಾವೆಲ್ಲ ಹೂಗಳನ್ನು ಪತ್ರೆಗಳನ್ನು ಹಾಕಿ ಅಲಂಕಾರವನ್ನು ಮಾಡಬೇಕು ಅಂತ ಆಸೆ ಇರುತ್ತೆ ಆ ರೀತಿಯಾಗಿ ನೀವು ಅಲಂಕಾರಗಳನ್ನು ಮಾಡ್ಕೊಳ್ಬಹುದು. ತದನಂತರ ಅಷ್ಟೋತ್ತರವನ್ನು ಹೇಳ್ಕೊಂಡು ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಎಲ್ಲವನ್ನು ಮಾಡಿಕೊಂಡು ತದನಂತರ ನೀವು ವಿಶೇಷವಾಗಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಇದೆಲ್ಲವನ್ನು ಮಾಡುವಂಥ ಮುಂಚೆ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪವನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು ಅನ್ನುವಂಥದ್ದನ್ನು ನಾನು ನಿಮಗೆ ಇವಾಗ ಹೇಳ್ತೀನಿ. ಆ ರೀತಿಯಾಗಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸರಿನಾ? ಸಂಕಲ್ಪವನ್ನು ಹೇಳ್ತೀನಿ. ಸಂಕಲ್ಪವನ್ನು ಕೇಳಿಸ್ಕೊಂಡು ತಾವು ಉದ್ಧರಣೆಯಲ್ಲಿ ನೀರು ಹಾಕ್ಕೊಂಡು ಆ ಒಂದು ಅಕ್ಷತೆಯನ್ನು ಬಿಟ್ಟರೆ ಆಯಿತು. ಸರಿನಾ? ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೇ ಶ್ವೇತವರಾಹ ಕಲ್ಪೆ ವೈವಸ್ವಮಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ದಂಡಕಾರಣೆ ಗೋದಾವರ್ಯಾಃ ದಕ್ಷಿಣೆ ತೀರೆ ಶಾಲಿವಾಂಶಕೆ ಬೌದ್ಧಾವತಾರೆ ರಾಮಕ್ಷೇತ್ರಾಸ್ಮಿನ್ ವರ್ತಮಾನೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ದಕ್ಷಿಣಾಯಣೆ ವರ್ಷ ಋತೋ ಭಾದ್ರಪದಮಾಸೆ ಶುಕ್ಲಪಕ್ಷೇ ಚತುರ್ಥ್ಯಾಂ ತಿಥೌ ಮಂದವಾಸರಯುಕ್ತಾಯಾಂ ಶುಭವಾರ ಶುಭನಕ್ಷತ್ರ ಶುಭಯೋಗ ಶುಭಕರಣಯುಕ್ತಾಯಾಂ ಶುಭತಿಥೌ ಮಮೋಪಾತ್ತ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಮಸ್ಮಾಕಂ ಸಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ.
ಜಯಾಭಯ ಆನಂದ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥಕಾಮ ಮೋಕ್ಷ ಚತುರ್ವಿಧ ಪುಣ್ಯಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಅಪಮೃತ್ಯು ಪೀಡಾ ಪರಿಹಾರ ದ್ವಾರ ದೀರ್ಘಾಯುಷ್ಯಾಭಿವೃದ್ಧ್ಯರ್ಥಂ ಅಚಂಚಲ ಭಕ್ತಿ ಸಿದ್ಧ್ಯರ್ಥಂ ಸಮಸ್ತ ಕಾರ್ಯೇಷು ನಿರ್ವಿಘ್ನಪೂರ್ವಕ ಜಯಪ್ರಾಪ್ತ್ಯರ್ಥಂ ವರ್ಷೇ ವರ್ಷೇ ಕರ್ತವ್ಯ ಏತದ್ವರ್ಷ ಪ್ರಯುಕ್ತ ಶ್ರೀ ವರಸಿದ್ಧಿ ವಿನಾಯಕ ದೇವತಾಮುದ್ದಿಶ್ಯ ಭಾದ್ರಪದ ಶುಕ್ಲ ಚತುರ್ಥ್ಯಾಂ ಶ್ರೀ ವರಸಿದ್ಧಿ ವಿನಾಯಕ ದೇವತಾ ಪ್ರೀತ್ಯರ್ಥಂ ಯಾವಚ್ಚಕ್ತಿ ಧ್ಯಾನ ವಾಹನಾದಿ ಷೋಡಶೋಪಚಾರ ಪೂಜಂ ಕರಿಷ್ಯೇಂ ಅಂತ ಹೇಳಿ ಈ ರೀತಿಯಾಗಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಈ ಸಂಕಲ್ಪವನ್ನು ಮಾಡಿಕೊಂಡು ಅಕ್ಷತೆಯನ್ನು ಮತ್ತು ಹೂವನ್ನು ಕೆಳಗಡೆ ಬಿಟ್ಟರೆ ಆಯಿತು. ಇದಾದ ನಂತರ ನೀವು ಕಳಶ ಪೂಜೆಯನ್ನು ಮಾಡ್ಕೊಳ್ಬಹುದು. ಕಳಶ ಪೂಜೆಯನ್ನು ಮಾಡಿಕೊಂಡು ಶಂಖ ಪೂಜೆ, ಶಂಖ ಎಲ್ಲ ಇದೆ ನಿಮ್ಮ ಮನೇಲಿ ಅಂದರೆ ಶಂಖ ಪೂಜೆಯನ್ನು ಮಾಡ್ಕೊಳ್ಬಹುದು. ಇದ್ದರೆ ಮಾಡ್ಕೊಳ್ಳಿ, ಇಲ್ಲದೆ ಇದ್ದರೆ ಅದೆಲ್ಲನೂ ಬೇಡ. ಜೊತೆಗೆ ನಾಳೆ ಹೇಗೆ ಅಡುಗೆ ಎಲ್ಲ ನೈವೇದ್ಯ ಅಂತ ಹೇಳಿದ್ರೆ, ಬೆಳಗ್ಗೆನೆ ನೀವು ಪೂಜೆ ಮಾಡುವಾಗ ಹಾಲು ಹಣ್ಣನ್ನು ಇಟ್ಟು ನೈವೇದ್ಯವನ್ನು ಮಾಡಿ, ಆಯಿತಾ. ಅದಾದಮೇಲೆ ನೀವು ಪೂಜೆ ಎಲ್ಲ ಮುಗಿಸ್ಕೊಂಡು ತದನಂತರ ನೀವು ಅಡುಗೆಯನ್ನು ಮಾಡಿ ನೈವೇದ್ಯವನ್ನು ಮಾಡಬಹುದು. ನೀವು ಅಡುಗೆ ಎಲ್ಲ ಮಾಡಿಕೊಂಡು ನೈವೇದ್ಯ ಮಾಡೋಕ್ಕೆ ಕಾಯ್ತೀರಾ ಅಂದರೆ ಸಮಯ ಹೊರಟೋಗುತ್ತೆ. ಹಾಲನ್ನು ಇಟ್ಟು ನೈವೇದ್ಯವನ್ನು ಮಾಡಿ ಪೂಜೆಯನ್ನು ಮುಗಿಸ್ಕೊಳ್ಳಿ, ತದನಂತರ ಅಡುಗೆ ನೈವೇದ್ಯವನ್ನು ಮಾಡ್ಕೊಳ್ಬಹುದು. ಅಡುಗೆ ನಿಮ್ಮ ಮನೆಯಲ್ಲಿ ಏನು ಪದ್ಧತಿ ಇದೆ ಅದನ್ನು ಮಾಡ್ಕೊಳ್ಳಿ. ಯಾಕಂದರೆ ಕೆಲವೊಬ್ಬರು ಕರಿಗಡುಬನ್ನು ಮಾಡ್ತಾರೆ, ಕೆಲವೊಬ್ಬರು ಮನೇಲಿ ಇದನ್ನೇ ಮಾಡಬೇಕು ಅನ್ನುವಂಥ ಒಂದು ಸಂಪ್ರದಾಯ ಇದೆ. ನಾಳೆ ವಿಶೇಷವಾಗಿ ಏನು ಅಂದರೆ ಚತುರ್ಥಿ ಇರೋದ್ರಿಂದ ಕೆಲವೊಬ್ಬರು ಭಾದ್ರಪದ ಮಾಸದ ಈ ಒಂದು ಚತುರ್ಥಿಯಲ್ಲಿ ನಾಗರಿಗೆ ಕೂಡ ಪೂಜೆ ಮಾಡ್ತಾರೆ. ಅಂದರೆ ನನ್ನ ತಾಯಿ ಮನೆಯಲ್ಲಿ ನಾಗರ ಪೂಜೆ ಮಾಡ್ತಾಯಿದ್ರು. ನಾವು ಅವತ್ತಿನ ದಿನ ಏನು ಮಾಡ್ತಾಯಿದ್ವಿ ಅಂದರೆ ನಮ್ಮ ಮನೇಲಿ ಕರೆದಿದ್ದ ಅಡುಗೆ ಏನೂ ಮಾಡೋದಿಲ್ಲ. ನಾಗರ ಪೂಜೆ ಮಾಡಿದ ದಿನ ಅವತ್ತು ನಾವು ಕರಿಗಡುಬು ಮಾಡ್ತಾ ಇರಲಿಲ್ಲ, ಹಬೆಯಲ್ಲಿ ಒಂದು ಕಡುಬನ್ನು ಮಾಡಿ ನೇ ನೈವೇದ್ಯವನ್ನು ಮಾಡ್ತಾಯಿದ್ವಿ. ಅಂದರೆ ನನ್ನ ತಾಯಿ ಮನೇಲಿ ಈ ದಿನ ವಿಶೇಷವಾಗಿ ಚತುರ್ಥಿಯಲ್ಲಿ ಈ ಒಂದು ತನಿ ಎರೆಯೋದು ಅಂತ ಹೇಳ್ತಾರಲ್ವ, ನಾಗರ ಪೂಜೆ ಮಾಡುವಂಥದ್ದು ಇರುತ್ತಲ್ವ, ಆ ಪದ್ಧತಿ ಇದೆ. ಅದೇ ನಮ್ಮ ಮನೇಲಿ ಅಂದರೆ ನನ್ನ ಯಜಮಾನರ ಮನೇಲಿ ಆ ಪದ್ಧತಿ ಇಲ್ಲ. ಸೊ ಹಾಗಾಗಿ ನಿಮ್ಮ ಮನೇಲಿ ಯಾವ ರೀತಿಯ ಒಂದು ಪದ್ಧತಿ ಇದೆ ಅದನ್ನು ನೋಡಿಕೊಂಡು ನೀವು ಅಡುಗೆ ನೈವೇದ್ಯವನ್ನು ಮಾಡಬೇಕು. ನೀವೇನು ಪದ್ಧತಿಯನ್ನು ಆಚರಣೆ ಮಾಡ್ಕೊಂಡು ಬಂದಿರ್ತೀರಿ, ಅನುಸರಿಸ್ಕೊಂಡು ಬಂದಿರ್ತೀರಿ, ಅದನ್ನೇ ನೀವು ಕಡ್ಡಾಯವಾಗಿ ಮಾಡಬೇಕು. ಮನೆಯ ಪದ್ಧತಿಯನ್ನು ಹೊರತುಪಡಿಸಿ ನಾವು ಮಾಡಬಾರ್ದು ಯಾವುದನ್ನು ಕೂಡ. ಇನ್ನು ಒಂದು ದಿನ ನೀವು ಗಣಪತಿಯನ್ನು ಇಡಬಹುದು, ಮೂರು ದಿನ ಇಡಬಹುದು, ಐದು ದಿನ ಇಡಬಹುದು, ಏಳು ದಿನ ಇಡಬಹುದು, ಹನ್ನೊಂದು ದಿನ ಇಡಬಹುದು. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಅಂದರೆ ನಮ್ಮ ಒಂದು ಆಫೀಸ್ಗೆ ಒಬ್ಬರು ಡಿಸ್ಟ್ರಿಬ್ಯೂಟರ್ ಬರ್ತಾರೆ, ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಈ ವರ್ಷ ಗಣಪತಿ ಗೌರಿಯನ್ನು ತೊಗೊಂಡು ಬಂದಿರ್ತಾರಲ್ವ, ಅದನ್ನು ಪೂಜೆ ಮಾಡಿ ಅದನ್ನು ಮನೇಲಿ ಇಟ್ಕೊಳ್ತಾರೆ. ಹೋದ ವರ್ಷ ಗಣಪತಿ ಗೌರಿ ಏನು ತಂದಿಟ್ಕೊಂಡು ಪೂಜೆ ಮಾಡಿರ್ತಾರೆ, ಅದನ್ನು ಈ ವರ್ಷ ವಿಸರ್ಜನೆ ಮಾಡ್ತಾರೆ. ಈ ವರ್ಷ ತಂದಿರುವಂಥ ಗಣಪತಿ ಗೌರಿನ ಈ ವರ್ಷ ಇಟ್ಕೊಂಡು ಈ ಗಣಪತಿ ಗೌರಿವನ್ನು ಮುಂದಿನ ವರ್ಷ ವಿಸರ್ಜನೆ ಮಾಡ್ತಾರೆ. ಸೊ ಈ ಥರ ಅವ್ರ ಮನೆಯಲ್ಲಿ ಪದ್ಧತಿ ಇರುವಂಥದ್ದು. ಹಾಗಾಗಿ ಯಾರಿಗೆ ಯಾವ ರೀತಿಯ ಪದ್ಧತಿ ಇರುತ್ತಲ್ವ ಅಂಥವರು ಅವರವರ ಪದ್ಧತಿಯನ್ನು ದಯಮಾಡಿ ಅನುಸರಿಸಿ, ಅದನ್ನು ಹೊರತುಪಡಿಸಿ ಹೊಸದಾಗಿ ಮಾಡ್ತೀನಿ ಮೇಡಮ್, ನಾವು ಹೊಸದಾಗಿ ಈ ವರ್ಷ ಮಾಡ್ತಾ ಇದ್ದೀವಿ ಅನ್ನುವಂಥವ್ರು ಈ ಒಂದು ಸರಳವಾದಂಥ ವಿಧಾನವನ್ನು ನೀವು ಅನುಸರಿಸ್ಕೊಂಡು ಮಾಡಬಹುದು. ಸರಿನಾ? ಈ ರೀತಿಯಾಗಿ ಸರಳವಾಗಿ ಹೇಳ್ಕೊಟ್ಟಿದ್ದೀನಿ ಈ ಒಂದು ಪೂಜೆಯನ್ನು. ತಪ್ಪದೇ ಮಾಡಿ, ಸ್ವಲ್ಪ ತಡವಾಗಿ ಅಪ್ಲೋಡ್ ಮಾಡಿದ್ದೀನಿ, ಆದರೂ ಕೂಡ ತಾವೆಲ್ಲರೂ ಪೂಜೆಯನ್ನು ಮಾಡಲಿಕ್ಕೆ ಅನುಕೂಲವನ್ನು ಮಾಡಿದ್ದೀನಿ ಅಂತ ಹೇಳಿ ಅಂದ್ಕೊಳ್ತೀನಿ. ತಪ್ಪದೇ ಪೂಜೆಯನ್ನು ಮಾಡಿ.
ವಿಶೇಷವಾದಂಥ ವಿಶೇಷವಾದಂಥ ಒಂದು ಅನುಗ್ರಹವನ್ನು ಪಡ್ಕೊಳ್ಳಿ. ಜೊತೆಗೆ ತುಂಬ ಜೋಪಾನವಾಗಿ ಮಾಡಿ, ಯಾಕಂದರೆ ಯಾವುದೇ ರೀತಿಯ ಭಿನ್ನವನ್ನು ದಯಮಾಡಿ ಮಾಡ್ಕೊಳ್ಬೇಡಿ, ತುಂಬ ಕಷ್ಟವನ್ನು ಅನುಭವಿಸ್ಬೇಕಾಗತ್ತೆ. ಜೊತೆಗೆ ನಾಳೆ ಯಾವುದೇ ಕಾರಣಕ್ಕೂ ಚಂದ್ರದರ್ಶನವನ್ನು ಮಾಡಬೇಡ್ರಿ. ಚಂದ್ರದರ್ಶನವನ್ನು ಮಾಡಿದ್ರೆ ಅಕಸ್ಮಾತಾಗಿ ಯಾವ ಶ್ಲೋಕವನ್ನು ಹೇಳ್ಕೊಳ್ಬೇಕು ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಆ ಶ್ಲೋಕವನ್ನು ಪಾರಣವನ್ನು ಮಾಡ್ಕೊಳ್ರಿ. ಚಂದ್ರದರ್ಶನವನ್ನು ನಾಳೆ ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಒಂದು ವರ್ಷ ತುಂಬ ಕಷ್ಟವನ್ನು ಅನುಭವಿಸ್ಬೇಕಾಗತ್ತೆ. ಸಂಜೆ ವೇಳೆಗೆ ಹೊರಗಡೆ ಹೋಗೋದನ್ನು ಆದಷ್ಟು ತಪ್ಪಿಸಿ ಆಯಿತಾ. ನಾವು ನೋಡಬಾರ್ದು ನೋಡಬಾರ್ದು ಅಂದ್ಕೊಂಡ್ರೆ ನಾವೇ ನೋಡಿರ್ತೀವಿ. ಹಾಗಾಗಿ ಸಂಜೆ ವೇಳೆಗೆ ಯಾವುದೇ ಕೆಲಸವನ್ನು ಹೊರಗಡೆ ಇಟ್ಕೊಳ್ಬೇಡಿ, ಮನೆ ಒಳಗಡೆನೆ ಆದಷ್ಟು ಇರಿ ಆಯಿತಾ. ಅಕಸ್ಮಾತಾಗಿ ನೋಡಿದ್ರೆ ಏನು ಮಾಡಬೇಕು, ಯಾವ ಶ್ಲೋಕವನ್ನು ಹೇಳ್ಕೊಳ್ಬೇಕು, ಕಥೆಯನ್ನು ಕೇಳಬೇಕು, ಅದನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ ಐನೂರ ಎಪ್ಪತ್ತೈದು, ಎಂಟನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂದು ಆರು ನಾಲ್ಕು ನಾಲ್ಕು ಒಂದು ಆರು.